ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಿನ್ನೆ ದಿನ ನನಗೊಂದು ಕಮೆಂಟ್ ಬಂದಿತ್ತು, ನಾನು ವಿಧವೆಯಾಗಿದ್ದೀನಿ, ನಾನು ಬಾಬಾರವರ ವ್ರತವನ್ನು ಮಾಡ್ಬೋದಾ, ಪೂಜೆಯನ್ನು ಮಾಡ್ಬೋದಾ ಅಂತ ಹೇಳಿ ಯಾರೋ ಒಬ್ಬರು ಕಮೆಂಟನ್ನು ಹಾಕಿದ್ದಾರೆ. ನಾನು ತುಂಬ ಕಷ್ಟದಲ್ಲಿದ್ದೀನಿ, ಹಾಗಾಗಿ ನಾನು ಬಾಬಾರವರ ವ್ರತ ಪೂಜೆಯನ್ನು ಮಾಡ್ಬೋದಾ ಅಂತೇಳಿ ಕಮೆಂಟ್ ಹಾಕಿದ್ದಾರೆ. ಖಂಡಿತ ಮಾಡ್ಬೋದು ಕಣ್ರಿ. ನೀವು ಕೂಡ ಪೂರ್ವ ಸುಹಾಸಿನಿ ಅಲ್ವಾ? ನಿಮ್ಮ ಬಗ್ಗೆ ಯಾಕೆ ನಿಮಗೆ ಅಷ್ಟೊಂದು ತಾತ್ಸಾರ? ನಾನು ವಿಧವೆ, ನಾನು ಅದನ್ನು ಮಾಡಬಾರ್ದು ಇದನ್ನು ಮಾಡಬಾರ್ದು ಅಂತೇಳಿ ನೀವು ಯಾಕೆ ಅನ್ಕೊಳ್ತೀರಾ? ಜನ ಏನೇನೋ ಅನ್ಕೊಳ್ತಾರೆ, ಯಾಕಂದ್ರೆ ಅವ್ರಿಗೆ ಮಾಡಕ್ ಬೇರೆ ಕೆಲಸ ಇಲ್ಲ. ಹಾಗಾಗಿ ಅವ್ರ ಜೀವನದಲ್ಲಿ ಎಷ್ಟೋ ಸಮಸ್ಯೆಗಳಿದಾವೆ, ಬಗೆಹರಿಸಿಕೊಳ್ಳಲಾರದ ಸಮಸ್ಯೆಗಳು ಅವ್ರ ಜೀವನದ ತುಂಬ ತುಂಬಿದ್ರು ಕೂಡ ಇನ್ನೊಬ್ಬರನ್ನ ಬೆರಳು ಮಾಡಿ ತೋರಿಸೋದ್ರಲ್ಲಿ ಅವರ ಸಮಯವನ್ನ ವ್ಯರ್ಥ ಮಾಡ್ತಾರೆ. ಅದರ ಬದಲು ಅವರ ಜೀವನವನ್ನ ಸರಿಪಡಿಸಿಕೊಳ್ಳುವ ದಾರಿಯನ್ನ ಹುಡುಕ್ಬೋದು. ಕೆಲವರು ಈ ರೀತಿಯಾಗಿ ತಮ್ಮ ಕರ್ಮಗಳನ್ನ ಸೃಷ್ಟಿ ಮಾಡ್ಕೊಳ್ತಾರೆ. ಹಾಗಾಗಿ ಬೇಜಾರಾಗಬೇಡಿ. ನಾನು ವಿಧವೆ, ನಾನು ಬಾಬಾರವರ ಆರಾಧನೆಯನ್ನ ಮಾಡ್ಬೋದಾ, ಪೂಜೆಯನ್ನ ಮಾಡ್ಬೋದಾ, ವ್ರತವನ್ನ ಮಾಡ್ಬೋದಾ ಅಂದ್ರೆ ಖಂಡಿತ ಮಾಡ್ಬೋದು. ಬಾಬಾರವರ ಪೂಜೆ ವ್ರತ ಅಷ್ಟೇ ಅಲ್ಲ, ನೀವು ವಿಷ್ಣು ಸಹಸ್ರನಾಮವನ್ನ ಪಠಿಸ್ಬೋದು, ಲಲಿತ ಸಹಸ್ರನಾಮವನ್ನ ಪಠಿಸ್ಬೋದು, ಸಾಯಿ ಸಚ್ಚರಿತ್ರೆಯನ್ನ ಓದ್ಬೋದು, ಭಗವದ್ಗೀತೆಯನ್ನ ಓದ್ಬೋದು, ಎಲ್ಲಾ ಗ್ರಂಥಗಳನ್ನು ಓದ್ಬೋದು. ಹಾಗೆ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಕೂಡ ಮಾಡ್ಬೋದು, ಲಕ್ಷ್ಮೀ ಪೂಜೆ ಮಾಡ್ಬೋದು, ಪ್ರತಿ ಹುಣ್ಣಿಮೆಯ ದಿನ ಸತ್ಯನಾರಾಯಣ ಪೂಜೆ ಕೂಡ ಮಾಡ್ಬೋದು. ವೈಧವ್ಯ ಹೊಂದಿದ ಸ್ತ್ರೀ ಸತ್ಯನಾರಾಯಣ ಪೂಜೆಯನ್ನ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಮುಂದಿನ ಜನ್ಮದಲ್ಲಿ 100 ಕಾಲ ಸುಮಂಗಲಿಯಾಗಿ ಬಾಳ್ತಾಳೆ ಅನ್ನೋದಿದೆ ಸ್ನೇಹಿತರೆ. ಹಾಗಾಗಿ ಸತ್ಯನಾರಾಯಣ ಪೂಜೆಯನ್ನು ಕೂಡ ಮಾಡ್ಬೋದು. ಎಲ್ಲಾ ದೇವಸ್ಥಾನಗಳಿಗೂ ಹೋಗ್ಬೋದು. ಯಾವುದೇ ರೀತಿ ಪುರಾಣಗಳಲ್ಲೂ ವಿಧವೆಯಾದವಳು ಯಾವುದೇ ರೀತಿ ಪುರಾಣಗಳಲ್ಲಿ ಬರ್ದಿಲ್ಲ ಪೂರ್ವ ಸುಹಾಸಿನಿಯರು ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಹೇಳಿ. ಲಲಿತ ಸಹಸ್ರನಾಮವನ್ನ ಓದಿದವರು ಯಾರಾದರೂ ಈ ವಿಡಿಯೋವನ್ನ ನೋಡ್ತಾ ಇದ್ರೆ ಅದರ ಪೂರ್ವ ಪೀಠಿಕೆಯಲ್ಲೇ ಬರೆದಿದೆ, ಸುಹಾಸಿನಿಯರು ಲಲಿತೆಯನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸಿ ಅರ್ಚಿಸಿದ್ರೆ ಸೌಭಾಗ್ಯ ಗಟ್ಟಿಯಾಗಿರುತ್ತೆ, ಅವರು ಸುಮಂಗಲಿಯಾಗಿರ್ತಾರೆ ಅಂತ ಹೇಳಿ ಬರೆದಿದೆ. ಹಾಗೆ ಆ ಪೀಠಿಕೆಯಲ್ಲಿ ಇನ್ನೊಂದು ಬರಹ ಕೂಡ ಇದೆ, ಅದನ್ನ ಓದಿದಿರಾ? ವೈಧವ್ಯ ಹೊಂದಿದ ಸ್ತ್ರೀ ಲಲಿತ ಸಹಸ್ರನಾಮವನ್ನ ಪಠಿಸಿದರೆ ಮುಂದಿನ ಜನ್ಮದಲ್ಲಿ 100 ವರ್ಷಗಳ ಕಾಲ ಮುತ್ತೈದೆತನವನ್ನ ಪಡೆದುಕೊಳ್ತಾಳೆ ಅಂತ ಕೂಡ ಬರೆದಿದೆ. ಅದನ್ನೇನಾದ್ರೂ ಓದಿದಿರಾ? ಹಾಗಾಗಿ ಪೂರ್ವ ಸುಹಾಸಿನಿಯರು ಕೂಡ ಎಲ್ಲ ಗ್ರಂಥಗಳನ್ನ ಪಾರಾಯಣ ಮಾಡ್ಬೋದು, ಎಲ್ಲ ದೇವರುಗಳನ್ನ ಪೂಜಿಸ್ಬೋದು, ಎಲ್ಲ ವ್ರತಗಳನ್ನು ಕೂಡ ಮಾಡ್ಬೋದು. ಉದಾಹರಣೆ ಹೇಳ್ಬಿಡ್ತೀನಿ, ಯಾಕಂದ್ರೆ ಕೊಂಕು ಮಾತಾಡೋರು ಬಹಳ ಜನ ಇರ್ತಾರೆ. ಹಾಗಾಗಿ ಒಂದು ಉದಾಹರಣೆಯನ್ನ ಇಲ್ಲಿ ಕೊಡ್ತೀನಿ ನೋಡಿ. ಮಹಾಭಾರತದ ವಿಚಾರಕ್ಕೆ ಬಂದ್ರೆ ಪಾಂಡುರಾಜ ಸತ್ತ ನಂತರ ಎಷ್ಟೋ ವ್ರತ ಪೂಜೆಗಳನ್ನ ಕುಂತಿದೇವಿ ಮಾಡಿದ್ದಾಳೆ ಅಲ್ವಾ? ಹಾಗೆ ಪಾಂಡುರಾಜ ಸತ್ತ ನಂತರ ಗೌರಿ ವ್ರತವನ್ನ ಕೂಡ ಮಾಡಿದ್ದಾಳೆ, ಗಜಗೌರಿ ವ್ರತವನ್ನ ಕೂಡ ಮಾಡಿದ್ದಾಳೆ. ಉಲ್ಲೇಖ ಪುರಾಣಗಳಲ್ಲಿ ಇದೆ ಅಲ್ವಾ? ಹಾಗೆ ಪಾಂಡವರು ಯಾವುದೇ ಒಂದು ಕೆಲಸಕ್ಕೆ ಹೊರಡುವ ಮುನ್ನ, ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ, ವ್ರತ ಮಾಡಬೇಕಾದ್ರೆ, ಯಜ್ಞ ಯಾಗಾದಿಗಳನ್ನ ಮಾಡಬೇಕಾದ್ರೆ ತನ್ನ ತಾಯಿಯ ಆಶೀರ್ವಾದವನ್ನ ಮೊದಲು ಪಡೆದೇ ಅವರು ಎಲ್ಲವನ್ನ ಮಾಡ್ತಾ ಇದ್ರು. ಹಾಗೆ ಯಾಗ ಯಜ್ಞಗಳಲ್ಲಿ ತನ್ನ ತಾಯಿಯನ್ನ ಮೊದಲು ಒಂದು ಕಡೆ ಗೌರವಾನ್ವಿತವಾಗಿ ಕೂರಿಸಿಕೊಂಡು ಅವಳ ಸಮ್ಮುಖದಲ್ಲೇ ವ್ರತ ಪೂಜೆ ಯಜ್ಞಗಳನ್ನ ಮಾಡಿದ್ದಾರೆ ಅಲ್ವಾ? ತಾಯಿಗಿಂತ ದೇವರಿಲ್ಲ ಅಲ್ವಾ?
ತಾಯಿ ವಿಧವೆ ಆದ್ಲು ಅಂದ ತಕ್ಷಣ ಅವಳನ್ನು ಮೂಲೆ ಗುಂಪು ಮಾಡಿ, ಇಲ್ಲ ಯಾವುದೋ ಒಂದು ಕೊಠಡಿಯಲ್ಲಿ ಕೂಡ ಹಾಕಿ ಅವಳು ಯಾವುದನ್ನು ನೋಡಬಾರ್ದು, ಎಲ್ಲಿಗೂ ಬರಬಾರ್ದು, ಯಾವ ಪೂಜೆಯಲ್ಲೂ ಪಾಲ್ಗೊಳ್ಬಾರ್ದು ಅಂತೇಳಿ ಅವಳನ್ನೇನಾದರೂ ಬಂಧಿಸಿ ಇಟ್ಟಿದ್ರಾ? ಇಲ್ಲ ತಾನೇ. ಆದರೆ ಖಂಡಿತವಾಗಿಯೂ ಈಗಿನ ಕಾಲದ ಜನ ಆ ಥರ ತಾರತಮ್ಯ ಅಂತೂ ಮಾಡೇ ಮಾಡ್ತಾರೆ. ರಾಮನಿಗಿಲ್ಲದ ತಾರತಮ್ಯ ಈ ಸಾಮಾನ್ಯ ಜನರಿಗಿದೆ ಸ್ನೇಹಿತರೆ. ಅದೇ ಪ್ರಕಾರ ದಶರಥ ರಾಜ ಮೃತರಾದ ನಂತರ ಕೌಸಲ್ಯ ದೇವಿ ಆಗಿರ್ಬೋದು, ಕೈಕೇಯಿ ಆಗಿರ್ಬೋದು, ಸುಮಿತ್ರ ಆಗಿರ್ಬೋದು, ಇವರೆಲ್ಲರ ಆಶೀರ್ವಾದವನ್ನ ಶ್ರೀರಾಮನು ತನ್ನ ಪಟ್ಟಾಭಿಷೇಕದ ಸಮಯದಲ್ಲಿ ಪಡ್ಕೊಂಡಿದ್ದ ಸ್ನೇಹಿತರೆ. ಹಾಗಾದ್ರೆ ಅವನಿಗೆ ಏನಾದರೂ ಕೆಟ್ಟದಾಯ್ತಾ? ದೇವಿಯ ತಾಯಿಯರಿಂದ ನಾನು ಆಶೀರ್ವಾದವನ್ನ ಪಡ್ಕೊಂಡ್ರೆ ನನಗೇನಾದ್ರೂ ಕೆಟ್ಟದಾಗತ್ತೆ ಅಂತೇಳಿ ರಾಮಚಂದ್ರ ಯೋಚಿಸಿದ್ರ? ಯೋಚಿಸ್ರಿ. ಪೂರ್ವ ಕಾಲದಲ್ಲಿ ಈ ಪೂರ್ವ ಸುಹಾಸಿನಿಯರಿಗೆ ಅಂದರೆ ವಿಧವೆಯರಿಗೆ ಪತ್ರ ಬರೆಯುವಾಗ ಹೇಗಿತ್ತು ಗೊತ್ತಾ ಪದ್ಧತಿ? ಗಂಗಾ ಭಾಗೀರಥಿ, ಗಂಗಾ ಭಾಗೀರಥಿ ಸಮಾನರಾದ ಅತ್ತೆ ಅಥವಾ ಅಕ್ಕ ಅಥವಾ ತಂಗಿ ಅಥವಾ ಅಮ್ಮನವರಿಗೆ ಅಂತ ಹೇಳಿ ಬರಿತಾ ಇದ್ರು ಸ್ನೇಹಿತರೆ. ಈಗ ಆ ಸಂಸ್ಕಾರ ಹೋಗ್ಬಿಟ್ಟಿದೆ. ಅಂದ್ರೆ ಇದರ ಉದ್ದೇಶ ಏನ್ ಗೊತ್ತಾ? ಗಂಗಾ ನದಿ ಅಥವಾ ಭಗೀರಥಿ ನದಿಗೆ ಸಮಾನರಾಗಿರುವ ಅತ್ತೆ, ಅಮ್ಮ ಅನ್ನುವ ಸ್ಥಾನಮಾನವನ್ನು ಅವರಿಗೆ ಕೊಟ್ಟು ಗೌರವಿಸಿ ಅವರಿಗೆ ಪತ್ರವನ್ನು ಬರಿತಾ ಇದ್ರು. ಅವರನ್ನ ನೋಡುವ ರೀತಿನೂ ಅದೇ ಇತ್ತು, ಮಾತನಾಡಿಸುವ ಪರಿಯೂ ಅದಾಗಿತ್ತು ಸ್ನೇಹಿತರೆ. ನಂತರ ಕಾಲಕ್ರಮೇಣ ಜನರ ಕೈಗೆ ಸಿಕ್ಕು ಇವೆಲ್ಲ ಉಲ್ಟಾ ಪಲ್ಟಾ ಆಗಿ ಅವರನ್ನ ಮೂಲೆ ಗುಂಪು ಮಾಡಿದ್ದಾರೆ ಅಷ್ಟೇ ಸ್ನೇಹಿತರೆ. ಹಾಗಾದರೆ ಮುತ್ತೈದೆಯರು ಅಂದರೆ ಯಾರು? 5 ಮುತ್ತುಗಳನ್ನು ಹೊಂದಿದವರು ಮುತ್ತೈದೆಯರು. ಆ 5 ಮುತ್ತುಗಳು ಯಾವ್ಯಾವು? ತಾಳಿ, ಕಾಲುಂಗುರ, ಹೂವು, ಕೈಬಳೆ, ಅರಿಶಿನ, ಕುಂಕುಮ ಅಲ್ವಾ ಸ್ನೇಹಿತರೆ? ಹಾಗಾದರೆ ಮದುವೆಯಾದವರು ಎಲ್ಲರೂ ಕೂಡ ಇದನ್ನು ಪರಿಪೂರ್ಣವಾಗಿ ಪಾಲನೆ ಮಾಡ್ತಾ ಇದ್ದಾರಾ? ಎಷ್ಟೋ ಜನ ಕೊರಳಲ್ಲಿರೋ ತಾಳಿಯನ್ನೇ ತೆಗೆದಿಡ್ತಾರೆ, ಕಾಲು ಸುತ್ತು ಹಾಕೊಳ್ದೇ ಇರೋರು ಎಷ್ಟೋ ಜನ ಇದ್ದಾರೆ, ಅರಿಶಿನ ಕುಂಕುಮವನ್ನು ಹಣೆಗೆ ಕೆನ್ನೆಗೆ ಹಚ್ಕೊಳ್ದೇ ಇರೋರು ಎಷ್ಟೋ ಜನ ಇದ್ದಾರೆ, ಹಾಗಂತ ಹೂ ಮುಡ್ಕೊಳ್ದೇ ಇರೋರು ಎಷ್ಟೋ ಜನ ಇದ್ದಾರೆ, ಕೈ ಬಳೆ ಹಾಕೊಳ್ದಿದ್ದೋರು ಎಷ್ಟೋ ಜನ ಇದ್ದಾರೆ. ಅವರು ಈ 5 ಮುತ್ತುಗಳನ್ನು ತಿರಸ್ಕಾರ ಮಾಡಿ ನಡೀತಾ ಇದ್ದಾರೆ, ಅವರನ್ನು ನಾವು ಗೌರವಿಸ್ತಾ ಇದ್ದೀವಿ. ಅದೇ ಒಬ್ಬ ಪೂರ್ವ ಸುಹಾಸಿನಿ ಅಂದರೆ ವಿಧವೆ ಅವುಗಳನ್ನು ಧರಿಸಿದ್ರೆ ಅವರನ್ನು ತುಚ್ಛವಾಗಿ ಕಾಣ್ತಾ ಇದ್ವಿ. ಇದು ಯಾವ ನ್ಯಾಯ, ಇದು ಯಾವ ಪದ್ಧತಿ? ನೀವೇ ಯೋಚನೆ ಮಾಡ್ರಿ. ಹೂವು, ಬಳೆ, ಅರಿಶಿನ, ಕುಂಕುಮ ಇವು ನಮಗೆ ಹುಟ್ಟಿನಿಂದಲೇ ಸಿಕ್ಕಿದಾವೆ. ಅಂದರೆ ನಮ್ಮ ತವರು ಮನೆಯ ಉಡುಗೊರೆಯಾಗಿದೆ, ನಮ್ಮ ತಂದೆ ತಾಯಿ ಕೊಟ್ಟ ಬಳುವಳಿಯಾಗಿದೆ. ಇವುಗಳನ್ನು ನಾವು ಯಾವುದೇ ಕಾರಣಕ್ಕೂ ಯಾವ ಕ್ಷಣ ಕೂಡ ತ್ಯಜಿಸಬಾರ್ದು. ನಮ್ಮ ಸಾಯುವ ಕೊನೆ ಕ್ಷಣದವರೆಗೂ ಇವು ನಮ್ಮ ಜೊತೆ ಇರ್ತವೆ ಸ್ನೇಹಿತರೆ. ಆದರೆ ತಾಳಿ ಮತ್ತು ಕಾಲುಂಗುರ ಮಾತ್ರ ನಾವು ತೆಗಿಬೇಕು. ಯಾಕಂದರೆ ಅದು ಗಂಡ ಅಂದರೆ ಮದುವೆ ಆದ ಮೇಲೆ ನಮಗೆ ಸಿಕ್ಕ ಉಡುಗೊರೆಗಳಾಗಿದ್ದಾವೆ, ಮುತ್ತುಗಳಾಗಿದ್ದಾವೆ. ಅವುಗಳನ್ನು ನಾವು ಮಾತ್ರ ಗಂಡ ಸತ್ತ ನಂತರ ತ್ಯಜಿಸಬೇಕೇ ವಿನಃ ಅರಿಶಿನ, ಕುಂಕುಮ, ಕೈಬಳೆ ಮತ್ತು ಹೂವನ್ನು ಯಾವುದೇ ಕಾರಣಕ್ಕೂ ತ್ಯಜಿಸಬಾರ್ದು ಸ್ನೇಹಿತರೆ. ಅದರಲ್ಲಿ ಮಲ್ಲಿಗೆ ಹೂವನ್ನು ತ್ಯಜಿಸಬೇಕು. ಯಾಕಂದರೆ ಪರಿಮಳಯುಕ್ತವಾದ ಹೂಗಳು, ದುಂಡು ಮಲ್ಲಿಗೆ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಸುವಾಸನೆ ಭರಿತ ಹೂಗಳು ಮನಸ್ಸನ್ನು ಚಂಚಲಗೊಳಿಸ್ತವೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿಯಾದ ಘಮಘಮಿಸುವ ಹೂಗಳನ್ನು ತ್ಯಜಿಸ್ತಾರೆ ಅಷ್ಟೇ. ಇಲ್ಲಿ ಏನೇ ಒಂದು ಸರಳ ಪದ್ಧತಿಗಳಿದಾವೆ ಅಂದರೆ ಅವುಗಳು ನಮ್ಮ ಒಳ್ಳೆಯದಕ್ಕೆ ಇದ್ದಾವೆ. ಅವುಗಳನ್ನು ತಿರುಚಿ ಈಗ ವ್ಯವಸ್ಥೆಯನ್ನು ಬೇರೆ ರೀತಿ ಬದಲಾಯಿಸಿದ್ದಾರೆ ಅಷ್ಟೇ ಸ್ನೇಹಿತರೆ. ಮದುವೆಯಾದ ನಂತರ ಒಬ್ಬ ಸ್ತ್ರೀ ಕಾಲುಂಗರವನ್ನು ಧರಿಸ್ತಾಳೆ ಅಂದರೆ ಹಿಂದಿನ ಕಾಲದಲ್ಲಿ ಗಂಡು ಹೆಣ್ಣು ಇಬ್ಬರು ಕೂಡ ಕಾಲುಂಗುರವನ್ನು ಧರಿಸುವ ಪದ್ಧತಿ ಇತ್ತು ಸ್ನೇಹಿತರೆ. ಕಾಲಕ್ರಮೇಣ ಗಂಡು ಕಾಲುಂಗುರವನ್ನು ಧರಿಸುವ ಪದ್ಧತಿಯನ್ನು ದೂರ ಮಾಡಿದ್ರು, ಹೆಣ್ಣು ಮಾತ್ರ ಕಾಲುಂಗುರ ಧರಿಸುವ ಪದ್ಧತಿಯನ್ನು ಅಳವಡಿಸಿದ್ರು ಸ್ನೇಹಿತರೆ. ಇದಕ್ಕೂ ಒಂದು ಬಲವಾದ ಕಾರಣ ಇದೆ. ಕಾಲುಂಗುರವನ್ನು ಧರಿಸೋದ್ರಿಂದ ಗಂಡ ಹೆಂಡತಿಯ ಒಂದು ಬಾಂಧವ್ಯ, ಒಂದು ವೈವಾಹಿಕ ಸಂಬಂಧ ಆಗಿರ್ಬೋದು, ಇಲ್ಲ ಕಾಮನೆಗಳಾಗಿರ್ಬೋದು ಒಗ್ಗೂಡ್ತವಂತೆ. ಹಾಗಾಗಿ ಮದುವೆ ಆದ ನಂತರ ಕಾಲುಂಗುರವನ್ನು ಧರಿಸಬೇಕು. ಮದುವೆಯಾಗದ ಹುಡುಗಿಯರು ಇಲ್ಲವೇ ವೈಧವ್ಯ ಹೊಂದಿದ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಕಾಲುಂಗುರವನ್ನು ಧರಿಸಬಾರ್ದು, ಕಾಮನೆಗಳು ಕೆರಳ್ತವಂತೆ ಸ್ನೇಹಿತರೆ. ಇದಕ್ಕೆ ವೈಜ್ಞಾನಿಕ ಕಾರಣ ಕೂಡ ಇದೆ ಸ್ನೇಹಿತರೆ. ಈ ಬೆಳ್ಳಿಯ ಕಾಲುಂಗುರ ಇದೆಯಲ್ಲ, ಬೆಳ್ಳಿ ಮತ್ತು ಕಾಲುಂಗುರ ಆ ಬೆರಳನ್ನು ಸ್ಪರ್ಶ ಮಾಡಿದಾಗ ಅದರಲ್ಲಿರುವ ಒಂದು ನರ ಉತ್ತೇಜನ ಕೊಡುತ್ತಂತೆ. ಹಾಗಾಗಿ ವೈಧವ್ಯ ಹೊಂದಿದ ಸ್ತ್ರೀಯರಾಗಲಿ ಮದುವೆಯಾಗದ ಹುಡುಗಿಯರಾಗಲಿ ಕಾಲುಂಗುರವನ್ನು ತೊಡಬಾರ್ದು ಅನ್ನತ್ತೆ ವೈಜ್ಞಾನಿಕವಾಗಿ ಕೂಡ ಸ್ನೇಹಿತರೆ. ಹಾಗಂತ ವೈಧವ್ಯ ಹೊಂದಿದ ಸ್ತ್ರೀಯರು ಯಾವುದೇ ಕಾರಣಕ್ಕೂ ಹಣೆಗೆ ಕುಂಕುಮವನ್ನು ಇಡೋದನ್ನು ಬಿಡಬಾರ್ದು ಸ್ನೇಹಿತರೆ. ಯಾಕಂದರೆ ನಮ್ಮ ಆಜ್ಞಾಚಕ್ರ ಇರೋದೇ ಅಲ್ಲಿ. ನಾವು ಆಜ್ಞಾಚಕ್ರವನ್ನು ಜಾಗೃತಗೊಳಿಸಬೇಕು ಅಂದರೆ ನಮ್ಮ ಬೆರಳನ್ನು ಕುಂಕುಮದ ಮೂಲಕ ಹಣೆಗೆ ಸ್ಪರ್ಶ ಮಾಡಬೇಕು. ಸ್ಪರ್ಶ ಮಾಡಿದಾಗ ದಿನನಿತ್ಯ ನಾವು ಹಣೆಗೆ ಕುಂಕುಮವನ್ನು ಇಡುವ ಮೂಲಕ ನಾವು ನಮ್ಮ ಆಜ್ಞಾಚಕ್ರವನ್ನು ಜಾಗೃತಗೊಳಿಸ್ತಾನೆ ಇರ್ತೀವಿ. ಇದರಿಂದ ಆಜ್ಞಾಚಕ್ರ ಸಮರ್ಪಕವಾದ ರೀತಿಯಲ್ಲಿ ನಮ್ಮ ಮೇಲೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ಅರಿಶಿನ ಕೂಡ ಸುಮಂಗಲರಿಗೆ ಸಂಬಂಧಪಟ್ಟ ವಸ್ತುವೇ ಆದರೂ ಕೂಡ ಅದನ್ನು ವೈಧವ್ಯ ಹೊಂದಿದ ಸ್ತ್ರೀಯರು ಕೂಡ ಬಳಸ್ಬೋದು. ಯಾಕಂದರೆ ಅರಿಶಿನದಲ್ಲಿ ಆಂಟಿಬಯೋಟಿಕ್ ಗುಣಗಳಿದ್ದಾವೆ ಅಲ್ವಾ. ಅದು ಕೇವಲ ಸುಹಾಸಿನಿಯರಿಗೆ ಅಷ್ಟೇ ಅಲ್ಲ, ಅದು ವೈಧವ್ಯ ಹೊಂದಿದ ಪೂರ್ವ ಸುಹಾಸಿನಿಯರಿಗೂ ಅವಶ್ಯಕತೆ ಇರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಅರಿಶಿನದ ಅವಶ್ಯಕತೆ ಇದೆ. ಹಾಗಾಗಿ ಅದನ್ನು ಕೂಡ ಅವರು ಉಪಯೋಗಿಸ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಕೆಲವರು ಯಾವ ರೀತಿ ವರ್ತನೆಯನ್ನು ಮಾಡ್ತಾರೆ ಅಂದರೆ, ಈ ಪೂರ್ವ ಸುಹಾಸಿನಿಯರನ್ನು ನೋಡಿದರೆ, ಈ ವಿಧವೆಯರನ್ನು ನೋಡಿದರೆ ಅವರು ಯಾವುದಕ್ಕೂ ಉಪಯೋಗನೇ ಇಲ್ಲ ಅನ್ನುವ ರೀತಿಯಲ್ಲಿ ಅವರನ್ನು ನೋಡ್ತಾರೆ. ಇದು ಖಂಡಿತ ತಪ್ಪು. ಇದು ಖಂಡಿತ ತಪ್ಪು ಅಷ್ಟೇ ಅಲ್ಲ, ನಮ್ಮ ಕೆಟ್ಟ ಕರ್ಮವನ್ನು ವೃದ್ಧಿ ಮಾಡ್ಕೊಳ್ಳೋದಕ್ಕೆ ದಾರಿ ಕೂಡ ಆಗಿದೆ ಸ್ನೇಹಿತರೆ. ಅವರ ಮುಖವನ್ನು ನೋಡಬಾರ್ದು, ಅವ್ರ ಕೈಯಿಂದ ಯಾವುದನ್ನು ಪಡ್ಕೊಳ್ಬಾರ್ದು. ದೇವ್ರ ಪೂಜೆ ಮಾಡಬೇಕಾದ್ರೆ, ಮನೆಯಲ್ಲಿ ಏನಾದರೂ ಶುಭ ಕಾರ್ಯ ನಡಿಬೇಕಾದ್ರೆ ಅವರನ್ನು ಯಾವುದಾದ್ರೂ ಒಂದು ಕೋಣೆಯಲ್ಲಿ ಇರ್ರಿ ಅಂತ ಹೇಳೋದಾಗ್ಲಿ, ಈ ರೀತಿ ತಪ್ಪು ಮಾಡಿ ನಾವು ಯಾವುದೇ ಪೂಜೆ ವ್ರತಗಳನ್ನು ಮಾಡಿದ್ರು ಕೂಡ ಅದರಲ್ಲಿ ನಮಗೆ ಯಾವುದೇ ಕಾರಣಕ್ಕೂ ಫಲ ಸಿಗೋದಿಲ್ಲ ಸ್ನೇಹಿತರೆ. ಯಾಕಂದರೆ ಆ ವಿಧವೆಯರು ನೊಂದ್ಕೊಳ್ತಾರೆ. ಅವ್ರು ನೊಂದ್ಕೊಂಡ್ರೆ ನಾವು ಏನೇ ಮಾಡಿದ್ರು ಅದು ಒಳ್ಳೇದಾಗತ್ತಾ? ನೀವೇ ಯೋಚಿಸ್ರಿ. ಅದ್ರ ಬದಲು ಅವರಿಗೂ ಕೂಡ ಆ ಪೂಜೆಯಲ್ಲಿ ಭಾಗವಹಿಸುವಂತೆ ಮಾಡಿ, ಶುಭ ಕಾರ್ಯಗಳಲ್ಲಿ ಭಾಗವಹಿಸುವಂತೆ ಮಾಡಿ, ಅವರಿಗೆ ಒಂದು ಗೌರವ, ಆದರ, ಪ್ರೀತಿ ಕೊಟ್ಟು ನಾವು ಅವರನ್ನು ಗೌರವಿಸಬೇಕು. ಸ್ಥಾನ ಮಾನ, ಕೆಲವು ಜವಾಬ್ದಾರಿಗಳನ್ನು ಕೊಡಬೇಕು ಅವರಿಗೆ. ನಾವು ಅವರನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಕಾಣಬೇಕು. ಆಗ ಅವ್ರ ಮನಸ್ಸು ಖುಷಿಯಾಗಿರುತ್ತೆ. ಹಾಗೆ ನಾವು ಕೂಡ ನಮ್ಮ ಪೂಜೆಯಲ್ಲಾಗಿರ್ಬೋದು, ನಮ್ಮ ಶುಭ ಕಾರ್ಯದಲ್ಲಾಗಿರ್ಬೋದು ಒಂದು ಒಳ್ಳೆಯ ರೀತಿಯಲ್ಲಿ ಫಲವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಯಾರೋ ಏನೋ ಹೇಳ್ತಾರೆ ಮೂರನೇವರು ಅಂತ ಹೇಳಿ ನಮ್ಮ ಒಳ್ಳೆಯ ಮನಸ್ಥಿತಿಯನ್ನು ನಾವು ಯಾವತ್ತೂ ಕದಡಲಿಕ್ಕೆ ಬಿಡಬಾರ್ದು ಸ್ನೇಹಿತರೆ. ಯಾಕಂದರೆ ಇನ್ನೊಬ್ಬರ ಮನಸ್ಸಿಗೆ ನೋವು ಕೊಟ್ಟು ನಾವೇನನ್ನಾದರೂ ಪಡ್ಕೊಳ್ತೀವಿ ಅಂದರೆ ಅದು ಖಂಡಿತ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಅತ್ತೆ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಯಾರೇ ಆಗಿರಲಿ, ಅವರು ವೈಧವ್ಯವನ್ನು ಹೊಂದಿದ್ದಾರೆ ಅಂದರೆ ಅವರಿಗೆ ಗೌರವ, ಆದರ, ಪ್ರೀತಿ ಕೊಟ್ಟು ನಮ್ಮ ಜೊತೆನೇ ಅವರು ಬೆರೆತು ಬಾಳುವಂತೆ ಅವಕಾಶವನ್ನು ಮಾಡಿಕೊಡ್ಬೇಕು. ಅದರಲ್ಲೂ ಇನ್ನೂ ಚಿಕ್ಕ ವಯಸ್ಸಿನವರಾದರೆ ಅವರಿಗೆ ಇನ್ನೊಂದು ಮದುವೆ ಮಾಡಿಬಿಡೋದೇ ಒಳ್ಳೆಯದು ಸ್ನೇಹಿತರೆ.
ಹಾಗಾಗಿ ಸ್ನೇಹಿತರೆ, ಯಾವುದೇ ಪುರಾಣ ಗ್ರಂಥಗಳಲ್ಲಿ ಯಾವುದೇ ಕಾರಣಕ್ಕೂ ಹೇಳಿಲ್ಲ ವೈಧವ್ಯ ಹೊಂದಿದ ಸ್ತ್ರೀಯರು ಪೂಜೆ ವ್ರತಗಳನ್ನ ಮಾಡಬಾರದು ಅಂತ ಹೇಳಿ. ಇನ್ನು ಪುರಾಣ ಗ್ರಂಥಗಳಲ್ಲಿ ಯಾವ ರೀತಿ ಹೇಳಿದೆ ಗೊತ್ತಾ? ವೈಧವ್ಯ ಹೊಂದಿದ ಸ್ತ್ರೀಯರು ಏಕಾದಶಿ ವ್ರತದ ಆಚರಣೆಯನ್ನ, ಪೂಜೆಗಳನ್ನಾಗಿರ್ಬೋದು, ಲಲಿತ ಸಹಸ್ರನಾಮ ಪಾರಾಯಣ ಆಗಿರ್ಬೋದು, ಇಲ್ಲವೇ ವಿಷ್ಣು ಸಹಸ್ರನಾಮದ ಪಾರಾಯಣ ಆಗಿರ್ಬೋದು, ಭಗವದ್ಗೀತೆಯ ಪಾರಾಯಣ ಆಗಿರ್ಬೋದು, ಇಲ್ಲ ಯಾವುದೇ ರೀತಿಯ ವ್ರತಗಳನ್ನ ಕೈಗೊಂಡ್ರೆ ಖಂಡಿತವಾಗಿಯೂ ಅವರಿಗೆ ಮುಂದಿನ ಜನ್ಮದಲ್ಲಿ ಆ ವೈಧವ್ಯ ಪ್ರಾಪ್ತಿ ಆಗೋದಿಲ್ಲ, 100 ಕಾಲ ಮುತ್ತೈದೆಯರಾಗಿ ಅವರು ಬಾಳ್ತಾರೆ ಅನ್ನೋದನ್ನ ಖಂಡಿತವಾಗಿ ಬರೆದಿದ್ದಾರೆ ಸ್ನೇಹಿತರೆ. ನೀವೇ ಬೇಕಾದ್ರೆ ಕೆಲವು ಗ್ರಂಥಗಳನ್ನ ತರಿಸ್ಕೊಂಡು ಓದಿ ನೋಡಿ, ನಿಮ್ಗೆ ತಿಳಿಯುತ್ತೆ. ಮಧ್ಯಂತರದಲ್ಲಿ ಇದನ್ನ ಬದಲಾಯಿಸಿ ಜನ ಅವರನ್ನ ತುಚ್ಛವಾಗಿ ಕಾಣ್ಲಿಕ್ಕೆ ಶುರು ಮಾಡಿದ್ದಾರೆ ಅಷ್ಟೇ. ಅವರು ನಮ್ಮ ಥರನೇ ಮನುಷ್ಯರು, ಅವರಿಗೂ ಒಂದು ಮನಸ್ಸಿದೆ ಅಲ್ವಾ, ಅವರಿಗೂ ಆಸೆ ಆಕಾಂಕ್ಷೆಗಳಿದಾವೆ ಅಲ್ವಾ. ಸ್ನೇಹಿತರೆ, ನಾನಂತೂ ನಮ್ಮ ಮನೆಗೆ ಆ ಥರದವ್ರು ಯಾರೇ ಬಂದರೂ ನಾನು ಅವರಿಗೆ ಅರಿಶಿನ ಕುಂಕುಮ ಹೂವನ್ನು ಕೊಟ್ಟೇ ಕೊಡ್ತೀನಿ ಸ್ನೇಹಿತರೆ. ಯಾವತ್ತಿಗೂ ಅಂಥವ್ರು ಬಂದಿದ್ದಾರೆ ಅಂತೇಳಿ ನಾನು ಯಾವತ್ತಿಗೂ ಅವರಿಗೆ ಅರಿಶಿನ ಕುಂಕುಮ ಕೊಡದೆ ಇರೋದಿಲ್ಲ. ಅವ್ರ ಮುಂದೆ ನಾನು ಕೈ ಚಾಚುತ್ತೀನಿ ತಗೊಳ್ಳಿ ಅಂತೇಳಿ, ಅವ್ರು ಅದನ್ನು ತಗೊಳ್ತಾರೆ ಸ್ನೇಹಿತರೆ. ಹಾಗಾಗಿ ಅದನ್ನು ಮುಟ್ಟಬಾರ್ದು, ಅಂತಹವ್ರು ಮುಟ್ಟಬಾರ್ದು ಅಂಥದ್ದೇನಿಲ್ಲ. ಅವರ ಆಶೀರ್ವಾದವನ್ನು ಕೂಡ ನಾನು ಎಷ್ಟೋ ಸರಿ ಪಡ್ಕೊಂಡಿದ್ದೀನಿ, ಅದರಿಂದ ನನಗೆ ತುಂಬ ಒಳ್ಳೆಯದಾಗಿದೆ. ಅಂತಹವರ ಮುಖವನ್ನು ನೋಡಿ ನಾನು ಯಾವುದೋ ಒಂದು ಕೆಲಸಕ್ಕೆ ಹೋಗಿದ್ದೀನಿ, ಆ ಕೆಲಸದಲ್ಲೂ ಕೂಡ ನನಗೆ ಯಶಸ್ಸು ಸಿಕ್ಕಿದೆ. ಯಾಕಂದರೆ ನಮ್ಮ ಮನಸ್ಸಲ್ಲಿ ಆ ರೀತಿ ಯಾವುದೇ ರೀತಿ ಭಾವನೆಗಳಿರಬಾರ್ದು. ಆಗ ನಾವು ಅನ್ಕೊಂಡಿರೋದೆಲ್ಲ ಒಳ್ಳೇದಾಗತ್ತೆ. ಅಂದರೆ ಎಲ್ಲದರಲ್ಲೂ ನಾವು ಒಳ್ಳೇದನ್ನೇ ಕಂಡಾಗ, ಎಲ್ಲರಲ್ಲೂ ನಾವು ಒಳ್ಳೇದನ್ನ ಕಂಡಾಗ ಖಂಡಿತವಾಗಿಯೂ ನಮಗೆ ಒಳ್ಳೇದೇ ಆಗತ್ತೆ. ಅದು ಬಿಟ್ಟು ಯಾರೋ ಗಂಡ ಸತ್ತವರು ಬಂದಾಗ ಅಯ್ಯೋ ಅವ್ರ ಮುಖ ನೋಡಿದ್ರೆ ಹಾಗಾಗತ್ತೆ, ಅವರು ಏನಾದರೂ ಕೈ ಮುಟ್ಟಿ ಕೊಟ್ರೆ ಹೀಗಾಗತ್ತೆ, ಇಲ್ಲ ಅವ್ರ ಕೈಯಿಂದ ಹೂ ತಗೊಂಡ್ರೆ ಅರಿಶಿನ ಕುಂಕುಮ ತಗೊಂಡ್ರೆ ನಮ್ಮ ಸೌಭಾಗ್ಯದ ಭಾಗ್ಯ ಕಳ್ಕೊಳ್ತೀವಿ, ಇವೆಲ್ಲ ಸುಳ್ಳು ಸ್ನೇಹಿತರೆ. ಅದೇ ನಾವು ಅಂತಹವರ ಮನಸ್ಸಿಗೆ ನೋವು ಕೊಟ್ಟು ಅಂತಹವರನ್ನ ನಿಂದಿಸಿ ಅವಮಾನಿಸಿ ನಾವು ಜೀವನದಲ್ಲಿ ಸುಖವಾಗಿ ಬಾಳ್ತೀವಿ ಅನ್ನೋದು ಅಷ್ಟೇ ಸುಳ್ಳು ಸ್ನೇಹಿತರೆ. ಹಾಗಾಗಿ ಯಾರ ನಿಂದನೆಗೂ ಯಾರ ಶಾಪಕ್ಕೂ ನಾವು ಒಳಗಾಗಬಾರ್ದು. ಅಂದ್ರೆ ಎಲ್ಲರನ್ನೂ ಕೂಡ ನಾವು ಸಮಾನವಾದ ಸ್ಥಿತಿಯಲ್ಲೇ ನೋಡಬೇಕು, ಹಾಗೆ ಗೌರವಿಸಬೇಕು, ಆದರಿಸಬೇಕು ಸ್ನೇಹಿತರೆ. ನನಗನ್ನಿಸ್ತಂಗೆ ಇವರು ಯಾಕೆ ಈ ಪ್ರಶ್ನೆ ಕೇಳಿದ್ದಾರೆ ಅಂದರೆ, ನಾವು ಅರಿಶಿನ ಕುಂಕುಮವನ್ನು ಮುಟ್ಬೋದಾ, ಹೂವನ್ನು ಭಗವಂತನಿಗೆ ಏರಿಸ್ಬೋದಾ, ನಾವು ಅವರನ್ನು ಸ್ಮರಣೆ ಮಾಡ್ಬೋದಾ, ಪೂಜೆ ಮಾಡ್ಬೋದಾ ಅಂತ ಹೇಳಿ ಕೇಳಿದ್ದಾರೆ ಸ್ನೇಹಿತರೆ. ಖಂಡಿತ ಯಾವುದೇ ರೀತಿ ತೊಂದರೆ ಇಲ್ಲ. ಖಂಡಿತವಾಗಿ ನಿಸ್ಸಂಕೋಚವಾಗಿ ನಿಸ್ಸಂದೇಹವಾಗಿ ಬಾಬಾರವರ ಪಾದಗಳಲ್ಲಿ ಶರಣಾಗಿ ನೀವು ಬಾಬಾರವರನ್ನು ಪೂಜಿಸ್ರಿ. ಖಂಡಿತವಾಗಿ ನೀವು ಪರಿಶುದ್ಧರೇ, ಗಂಗೆ ಅಷ್ಟು ಪರಿಶುದ್ಧರೇ ನೀವು. ಯಾಕಂದರೆ ಪೂರ್ವಕಾಲದಲ್ಲೇ ಒಂದು ಪತ್ರ ಬರಿಬೇಕಾದ್ರೆ ಗಂಗಾ ಸಮಾನರಾದ, ಭಾಗೀರಥಿ ಸಮಾನರಾದ ದೇವರಿಗೆ, ಅಮ್ಮನವರಿಗೆ ಅಂತ ಹೇಳಿ ಪತ್ರ ಬರೀತಿದ್ರು ಸ್ನೇಹಿತರೆ. ಅವರಲ್ಲಿರುವ ಸಂಸ್ಕಾರ ಈಗ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ ಸ್ನೇಹಿತರೆ. ನಮ್ಮದೇ ಆದ ರೀತಿಯಲ್ಲಿ ನಾವು ವರ್ತನೆ ಮಾಡಲಿಕ್ಕೆ ಶುರು ಮಾಡಿದ್ದೀವಿ. ಯಾಕಂದ್ರೆ ಇವತ್ತು ಅವ್ರ ಮನೆಯಲ್ಲಿ ಒಬ್ರು ವೈಧವ್ಯ ಹೊಂದಿದ್ದಾರೆ, ನಾಳೆ ನಮಗೆ ಅಂತ ಸ್ಥಿತಿ ಬರಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಎಲ್ಲವೂ ಇಲ್ಲಿ ಕರ್ಮದ ಆಧಾರದ ಮೇಲೆ ಫಲ ಸಿಗತ್ತೆ ಅಲ್ವಾ? ಇನ್ನೊಬ್ಬರನ್ನ ನಿಂದಿಸಿ, ಇನ್ನೊಬ್ಬರನ್ನ ಅವಮಾನಿಸಿ, ಇನ್ನೊಬ್ಬರನ್ನ ತುಚ್ಛವಾಗಿ ಕಂಡು ಅವರ ಪರಿಸ್ಥಿತಿಗಳನ್ನ, ಅವರ ಸಮಯ ಸಂದರ್ಭಗಳನ್ನ ಆಡ್ಕೊಂಡು ನಗೋದ್ರಿಂದ ನಮ್ಮ ಜೀವನದಲ್ಲಿ ನಮಗೆ ಸಿಗೋದಾದ್ರೂ ಏನು? ಅದೇ ಮರಳಿ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಅಂಥವರಿಗೂ ಕೂಡ ಗೌರವ, ಆದರ, ಪ್ರೀತಿ ಕೊಡೋದನ್ನ ಕಲ್ಕೊಡ್ರಿ. ಖಂಡಿತವಾಗಿಯೂ ಅವ್ರ ಕೈಯಿಂದ ಯಾವುದೇ ವಸ್ತುಗಳನ್ನ ತಗೊಂಡ್ರು ಅದು ಕೆಟ್ಟದಲ್ಲ, ಒಳ್ಳೆಯದೇ. ಮಹಾಭಾರತದಲ್ಲಿ ಪಾಂಡುರಾಜ ಸತ್ತ ನಂತರ ಕುಂತಿ ದೇವಿಯೇ ತನ್ನ 5 ಜನ ಮಕ್ಕಳನ್ನ ಪರಿಪಾಲನೆ ಮಾಡ್ತಾಳೆ, ಸಾಕ್ತಾಳೆ, ಎಷ್ಟೋ ಕಷ್ಟ ಸಮಸ್ಯೆಗಳನ್ನ ಎದುರಿಸ್ತಾಳೆ. ಪ್ರತಿ ಬಾರಿಯೂ ಅವರು ತಾಯಿಯನ್ನ ದೇವರಂತೆಯೇ ಕಾಣ್ತಾರೆ.
ಪ್ರತಿ ಬಾರಿ ಅವ್ರು ಯಾವುದೇ ಒಂದು ಕೆಲಸವನ್ನ ಮಾಡಲಿಕ್ಕೆ ಹೊರಟರು ಕೂಡ ಬೆಳಗ್ಗೆ ಎದ್ದ ತಕ್ಷಣ ಅವರು ಮೊದಲು ತನ್ನ ತಾಯಿಯ ಮುಖವನ್ನ ನೋಡಿ ಆಶೀರ್ವಾದವನ್ನ ಪಡ್ಕೊಂಡೇ ಅವರು ತಮ್ಮ ಕೆಲಸವನ್ನ ಶುರು ಮಾಡಿದ್ರು. ಅವರಿಗೆ ಅಪಜಯ ಅನ್ನೋದೇ ಇರಲಿಲ್ಲ ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡ್ರಿ, ಯೋಚಿಸಿ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ. ಅವರ ಮನಸ್ಸು ಪರಿಶುದ್ಧವಾಗಿತ್ತು, ಹಾಗಾಗಿ ಅವರು ಆ ರೀತಿಯ ಭಾವನೆಯನ್ನ ಅವ್ರ ಮನಸ್ಸಲ್ಲಿ ಮೂಡಿಸ್ಕೊಳ್ಳಿಲ್ಲ. ಅದಕ್ಕೆ ತಕ್ಕ ಹಾಗೆ ಅವರ ಉದ್ಧಾರವೇ ಆಯ್ತು ಅಲ್ವಾ ಸ್ನೇಹಿತರೆ? ಕುಂತಿ ದೇವಿಯು ಕೂಡ ತನ್ನ ಮಕ್ಕಳ ಶ್ರೇಯಸ್ಸಿಗಾಗಿ ಗಜಗೌರಿ ವ್ರತವನ್ನ ಮಾಡ್ತಾಳೆ ಅಲ್ವಾ? ಆ ದೇವಿ ಕೃಪೆಗೆ ಪಾತ್ರಳಾಗಿದ್ದಾಳೆ ಅಂದಮೇಲೆ ಇಲ್ಲಿ ವೈಧವ್ಯ ಹೊಂದಿದ ಸ್ತ್ರೀ ಕೂಡ ಎಲ್ಲ ವ್ರತದ ಆಚರಣೆಯನ್ನ ನಿಸ್ಸಂದೇಹವಾಗಿ ಮಾಡ್ಬೋದು. ಭಗವಂತನಲ್ಲಿ ಯಾರಿಗೂ ಕೂಡ ಭೇದವಿಲ್ಲ, ಮನುಷ್ಯರಲ್ಲೇ ಭೇದ ಇದೆ, ತಾರತಮ್ಯವಿದೆ ಸ್ನೇಹಿತರೆ. ಅವನ ಮನಸ್ಸೇ ಅಂತ ಹುಳುಕು ತುಂಬಿದೆ. ಯಾಕಂದ್ರೆ ಕೆಲವರು ಮನಸ್ಸಲ್ಲೇ ಹುಳುಕಿದೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ನೀವೇ ಯೋಚಿಸ್ರಿ, ಹುಳ ಬಿದ್ದಿರೋ ಟೊಮೊಟೊ ಆಗಿರ್ಬೋದು, ಬದನೆಕಾಯಿ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ವಸ್ತು ಆಗಿರ್ಬೋದು, ತರಕಾರಿ ಆಗಿರ್ಬೋದು, ನಾವು ಇಟ್ಕೊಳ್ಳೋಕ್ಕೆ ಇಷ್ಟಪಡ್ತೀವ? ಯೋಚಿಸ್ರಿ. ಅಲ್ಲಿಗೆ ತುಚ್ಛ ಭಾವನೆಗಳನ್ನು ಒಳಗೊಂಡಿರುವ ಮನುಷ್ಯನ ಮನಸ್ಸು ಹುಳುಕಿದ್ದ ಹಾಗೆ ಅವನ ಅಂತಹ ಮನುಷ್ಯ ಯಾವುದಕ್ಕೂ ಪ್ರಯೋಜನ ಅಲ್ಲ ಸ್ನೇಹಿತರೆ. ಅಂತಹ ಮನುಷ್ಯ ಗಂಡ ಹೆಂಡತಿ ಸಮೇತರಾಗಿದ್ದು ಯಾವುದೇ ರೀತಿ ಪೂಜೆ ವ್ರತ ಪರಿಪಾಲನೆ ಮಾಡಿದ್ರು ಕೂಡ ಅವರಿಗೆ ಶ್ರೇಯಸ್ಸು, ಆ ಪೂಜಾ ಫಲ ಖಂಡಿತ ಸಿಗೋದಿಲ್ಲ. ಯಾಕಂದ್ರೆ ಮನಸ್ಸೇ ಹುಳುಕಾಗಿರತ್ತೆ. ಅದೇ ನಿರ್ಮಲವಾದ ಮನಸ್ಸಿನಿಂದ, ಗಂಡ ಇಲ್ಲದ್ರೂ ಪರವಾಗಿಲ್ಲ, ನಿರ್ಮಲವಾದ ಮನಸ್ಸಿನಿಂದ ಭಗವಂತನ ಪಾದಗಳಿಗೆ ಒಂದು ತುಳಸಿಯ ದಳವನ್ನಿಟ್ಟು ಪ್ರಾರ್ಥನೆ ಮಾಡಿದ್ರು ಕೂಡ ಅವಳ ಪೂಜೆಯನ್ನ, ಅವಳ ವ್ರತವನ್ನ ಭಗವಂತ ಸ್ವೀಕರಿಸ್ತಾರೆ ಸ್ನೇಹಿತರೆ. ಭಗವಂತ ಯಾರಲ್ಲೂ ಕೂಡ ತಾರತಮ್ಯವನ್ನ ಹುಡುಕೋದಿಲ್ಲ, ಮನುಷ್ಯರಲ್ಲಿ ಮಾತ್ರ ಅಂತ ಹುಳುಕು ತುಂಬಿರುವ ಮನಸ್ಥಿತಿ ಇರೋದು ಸ್ನೇಹಿತರೆ. ಹಾಗಾಗಿ ಅರ್ಥ ಮಾಡ್ಕೊಳ್ಳಿ. ಅಮ್ಮ ನೀವ್ಯಾರೋ ಏನೋ ಗೊತ್ತಿಲ್ಲ, ನೀವು ಕಮೆಂಟ್ ಹಾಕಿದ್ರಿ ನಾನು ಪೂಜೆ ಮಾಡ್ಬೋದಾ ಅಂದ್ರೆ ಖಂಡಿತವಾಗಿಯೂ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ನೀವು ಹಣೆಗೆ ಕುಂಕುಮವನ್ನ ಇಟ್ಕೊಳ್ಳಿ, ಹೀಗೆ ಬಳೆಯನ್ನ ಹಾಕೊಳ್ರಿ, ಹಾಗೆ ದೇವರ ಪ್ರಸಾದದ ಹೂವನ್ನ ಮುಡ್ಕೊಳ್ರಿ. ಕೊರಳಿಗೆ ತಾಳಿಯನ್ನ ಹಾಕೋಬಾರ್ದು, ತಾಳಿಯನ್ನ ತೆಗೆದು ಚೈನ್ ಸರ ಮಾತ್ರ ಹಾಕೋಬಹುದು, ಹೀಗೆ ಕಾಲುಂಗ್ರ ಹಾಕೋಬೇಡ್ರಿ. ಖಂಡಿತ ನಿಮ್ಮ ಪೂಜೆ ಪರಿಪೂರ್ಣವಾಗಿ ಬಾಬಾರವರಿಗೆ ಸಲ್ಲಿಕೆ ಆಗತ್ತೆ. ಖಂಡಿತವಾಗಿಯೂ ಅವರು ನಿಮ್ಮ ಕನಸಲ್ಲಿ ಬಂದು ಆಶೀರ್ವಾದ ಮಾಡ್ತಾರೆ. ಭಗವಂತ ಅಂಥವರ ಪೂಜೆ ಇಂಥವರ ಪೂಜೆ ಸ್ವೀಕಾರ ಮಾಡೋದಿಲ್ಲ ಅಂತ ಏನಿಲ್ಲ, ಎಲ್ಲರ ಪೂಜೆಯನ್ನ ಸ್ವೀಕಾರ ಮಾಡೇ ಮಾಡ್ತಾರೆ. ಪ್ರಾಣಿ ಆಗಿರ್ಬೋದು, ಪಕ್ಷಿ ಆಗಿರ್ಬೋದು, ಈ ಸಕಲ ಜೀವಿಗಳ ಒಡೆಯ ಅವರೇ ಆಗಿದ್ದಾರೆ ಅಂದಮೇಲೆ ಎಲ್ಲ ಜೀವಿಗಳ ಪರಿಪೂರ್ಣ ಭಾರವನ್ನ ಅವರು ಭರಿಸಿದ್ದಾರೆ. ಹಾಗಾಗಿ ಎಲ್ಲರ ಭಾರವನ್ನ ಸಮರ್ಪಣೆ ಮಾಡಿಕೊಂಡು ಎಲ್ಲರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಭಗವಂತ. ಭಗವಂತ ಯಾರಲ್ಲೂ ತಾರತಮ್ಯವನ್ನ ಹುಡುಕ್ತಾ ಇಲ್ಲ. ನೀವು ನಿಸ್ಸಂದೇಹವಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪೂಜೆ ಮಾಡಿ, ಖಂಡಿತವಾಗಿ ಒಳ್ಳೇದಾಗತ್ತೆ. ಸ್ನೇಹಿತರೆ, ಎಲ್ಲರಲ್ಲೂ ಒಂದು ಕೋರಿಕೆ, ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಯಾರು ಕೂಡ ವೈಧವ್ಯ ಹೊಂದಿದ ಸ್ತ್ರೀಯರನ್ನ ಕಂಡ್ರೆ ಅಪಹಾಸ್ಯದಿಂದ ನೋಡ್ಬೇಡ್ರಿ, ಅವರನ್ನ ತುಚ್ಛವಾಗಿ ಕಾಣ್ಬೇಡ್ರಿ, ಅವರು ಯಾವುದಕ್ಕೂ ಉಪಯೋಗ ಬರೋಲ್ಲ ಅನ್ನೋ ರೀತಿಯಲ್ಲಿ ಅವರನ್ನ ಕಾಣ್ಬೇಡ್ರಿ. ಗೌರವ ಕೊಟ್ಟು, ಪ್ರೀತಿ ಕೊಟ್ಟು ಅವರನ್ನ ಆದರಿಸಿ ಅವರ ಆಶೀರ್ವಾದವನ್ನ ಪಡ್ಕೊಂಡು ಕೆಲಸವನ್ನ ಶುರು ಮಾಡಿ ನೋಡಿ, ಖಂಡಿತವಾಗಿಯೂ ಅದರಲ್ಲಿ ನಿಮಗೆ ಫಲ ಸಿಗತ್ತೆ. ಮನಸ್ಥಿತಿ ಬದಲಾಯಿಸ್ಕೊಳ್ರಿ. ಈಗಲೂ ನಾವು ಬದಲಾಗ್ಲಿಲ್ಲ ಅಂದ್ರೆ, ನಮ್ಮ ಮನಸ್ಸಲ್ಲಿ ಇಂತಹ ತುಚ್ಛ ಭಾವನೆಗಳನ್ನ ತುಂಬಿಕೊಂಡಿದೀವಿ ಅಂದ್ರೆ ಖಂಡಿತವಾಗಿಯೂ ನಮ್ಮ ಉದ್ಧಾರ ಆಗೋದಾದ್ರೂ ಹೇಗೆ? ಯೋಚನೆ ಮಾಡ್ರಿ. ಹೆಣ್ಣು ಹೆಣ್ಣನ್ನೇ ಶತ್ರುವಾಗಿ ನೋಡ್ಬಿಟ್ರೆ ನಮ್ಮ ಜೀವನದಲ್ಲಿ ಹೆಣ್ಣಿನ ಪದಕ್ಕೆ ಅರ್ಥ ಅನ್ನೋದೇ ಇರೋದಿಲ್ಲ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ರಿ.
ನಮ್ಮ ನಿಮ್ಮ ಮನೆಗಳಲ್ಲಿ ಪೂರ್ವ ಸುಹಾಸಿನಿಯರಿದ್ದರೆ ಅವರನ್ನು ಗೌರವಿಸಿ ಅವರ ಆಶೀರ್ವಾದವನ್ನು ಪಡ್ಕೊಳ್ರಿ. ನೀವು ಪೂಜೆ ವ್ರತ ನಿಯಮಗಳನ್ನು ಪಾಲಿಸ್ತಾ ಇದ್ದೀರಿ ಅಂದರೆ ಅವರನ್ನು ನಿಮ್ಮ ಹತ್ರ ಸೇರಿಸ್ಕೊಳ್ರಿ. ಬನ್ನಿ, ನೀವು ನಮ್ಮ ಜೊತೆ ಸೇರ್ಕೊಳ್ರಿ, ಖಂಡಿತ ಒಳ್ಳೆಯದಾಗತ್ತೆ ಅಂತೇಳಿ ಅವರಿಗೆ ಪ್ರೇರಣೆ ನೀಡಿ ಅವರನ್ನು ಕೂಡ ನಿಮ್ಮ ಪೂಜೆಗಳಲ್ಲಿ ಭಾಗಿಯಾಗುವಂತೆ ನೋಡ್ಕೊಳ್ಳಿ. ಖಂಡಿತ ಇದರಿಂದ ಒಳ್ಳೆಯದಾಗತ್ತೆ. ನಿಮ್ಮ ಒಳ್ಳೆಯ ಉದ್ದೇಶದ ಈ ಯೋಚನೆ ಇದೆಯಲ್ಲ, ಅದು ನಿಮ್ಮನ್ನು ಯಾವಾಗಲೂ ಎತ್ತರದ ಸ್ಥಾನದಲ್ಲೇ ಇಟ್ಟಿರುತ್ತೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ನಾವು ತುಚ್ಛವಾಗಿ ಯೋಚಿಸಿ ಕಾಲ ಕಸವಾಗಿ ಬಾಳುವುದಕ್ಕಿಂತ ಕಾಲ್ ಕೆಳಗೆ ಬೀಳುವಂತಹ ಕರ್ಮಗಳನ್ನು ಮಾಡಬಾರ್ದು. ಯಾವಾಗಲೂ ನಮ್ಮ ಯೋಜನೆಗಳು ಯೋಚನೆಗಳು ಹೇಗಿರಬೇಕು ಅಂದರೆ ಉತ್ತಮವಾಗಿರಬೇಕು. ಕಾಲಲ್ಲಿರುವ ಕಸವಾಗಬಾರ್ದು ಆ ಯೋಚನೆಗಳು ಯೋಜನೆಗಳು. ನಮ್ಮ ಸ್ಥಾನಮಾನಗಳು ಎತ್ತರದಲ್ಲಿರಬೇಕು ಅಂತ ಹೇಳಿ, ಒಳ್ಳೆಯ ಸ್ಥಿತಿಯಲ್ಲಿ ಇರಬೇಕು ಅಂತ ಹೇಳಿ ನಾವು ಹೇಗೆ ಬಯಸ್ತೀವೋ, ಆ ಭಗವಂತನಲ್ಲಿ ದಿನನಿತ್ಯ ಹೇಗೆ ಪ್ರಾರ್ಥನೆಯನ್ನು ಮಾಡ್ತೀವೋ, ಅದೇ ರೀತಿ ನಮ್ಮ ಯೋಚನೆಗಳು ಕೂಡ ಉನ್ನತ ಮಟ್ಟದಲ್ಲಿದ್ದರೆ ತನ್ನಿಂದ ತಾನೇ ಎಲ್ಲವೂ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಭಗವಂತ ಪ್ರಸನ್ನನಾಗ್ತಾನೆ. ನಾವು ಬೇಡೋದಕ್ಕಿಂತ ಮೊದಲೇ ನಮಗೆ ಎಲ್ಲ ರೀತಿಯ ಸೌಭಾಗ್ಯಗಳನ್ನು ಕರುಣಿಸ್ತಾನೆ ಸ್ನೇಹಿತರೆ. ಉತ್ತಮ ಆಲೋಚನೆಗಳನ್ನು, ಉತ್ತಮ ಉದ್ದೇಶಗಳನ್ನು ಹೊಂದಿ ನಾವೆಲ್ಲರೂ ಮುಂದೆ ಸಾಗೋಣ. ನಮ್ಮ ಜೀವನದಲ್ಲಿರುವ ಎಲ್ಲ ಕಷ್ಟ ದುಃಖ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಇದಕ್ಕಿಂತ ಉತ್ತಮವಾದ ಮಾರ್ಗ ಇನ್ನೊಂದಿಲ್ಲ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.